ಸ್ನೇಹಿತರೆ ನಮಸ್ಕಾರ. ಇಡೀ ಭಾರತವೇ ಕುತೂಹಲದಿಂದ ನೋಡುತ್ತಿರುವ ಈ ಕೇಸ್ ಬಗ್ಗೆ ಒಬ್ಬೊಬ್ಬರು ಒಂದೊಂದು ಮಾತು ಹೇಳ್ತಿದ್ದಾರೆ. ಆಕೆ ಕೊಲೆ ಮಾಡಿದ್ಲಂತೆ, ಹಂಗಾಗಿ ಆಕೆಗೆ ಗಲ್ಲು ಶಿಕ್ಷೆ ನೀಡ್ತಾರಂತೆ, ಆಕೆ ವಿಷ ಕೊಟ್ಲಂತೆ, ಹೆವಿ ಡ್ರಗ್ ಇಂಜೆಕ್ಟ್ ಮಾಡಿದ್ಲಂತೆ ಅಂತೆಲ್ಲ ಏನೇನೋ ಸುದ್ದಿಗಳು. ಈ ಸುದ್ದಿಯ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಸಮಗ್ರವಾಗಿ ವಿವರಿಸ್ತೀವಿ ಕೇಳಿ. ನಿಮಿಷಪ್ರಿಯ ಕೇಸ್ ಅಂತಲೇ ಸುದ್ದಿಯಾದ ಈ ಕೇಸ್ನ ಇಂಚಿಂಚು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಆಕೆಯ ಹೆಸರು ನಿಮಿಷಪ್ರಿಯ. ಹುಟ್ಟಿದ್ದು ಜನವರಿ 1, 1989ರಲ್ಲಿ. ಕೇರಳ ರಾಜ್ಯದ ಪಾಲಕ್ಕಾಡ್ನ ಯುವತಿ. ಭವಿಷ್ಯದ ಬಗ್ಗೆ ಸಾವಿರ ಕನಸುಗಳನ್ನು ಕಟ್ಟಿಕೊಂಡಾಕೆ. ಆಕೆಯ ವಿದ್ಯಾಭ್ಯಾಸಕ್ಕಾಗಿ ಸ್ಥಳೀಯ ಚರ್ಚ್ ಆಕೆಗೆ ಸಹಾಯ ಮಾಡುತ್ತೆ. ಚರ್ಚ್ನ ಬೆಂಬಲದಿಂದ ಆಕೆ 2007ರಲ್ಲಿ ನರ್ಸಿಂಗ್ ಮುಗಿಸ್ತಾಳೆ. ಆದರೆ ಕಾರಣಾಂತರಗಳಿಂದ ಆಕೆಗೆ ಕೇರಳದಲ್ಲಿ ನರ್ಸ್ ಆಗಿ ಕೆಲಸ ಮಾಡೋಕ್ಕೆ ಸಾಧ್ಯವಾಗೋದಿಲ್ಲ. ಜೊತೆಗೆ ಹೆಚ್ಚಿನ ಆದಾಯದ ನಿರೀಕ್ಷೆಯಲ್ಲಿ 2008ರಂದು ಕೇರಳ ತೊರೆದ ಪ್ರಿಯಾ ಯಮನ್ ಎಂಬ ಅರಬ್ ದೇಶದತ್ತ ಪ್ರಯಾಣ ಮಾಡ್ತಾಳೆ. ಭವಿಷ್ಯದ ಬಗ್ಗೆ ನೂರಾರು ಕನಸುಗಳನ್ನು ಕಂಡಿದ್ದ ನಿಮಿಷ ಅಲ್ಲಿನ ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿ ನರ್ಸ್ ಆಗಿ ಕೆಲಸ ಆರಂಭಿಸ್ತಾಳೆ. ಮೊದಲಿಗೆ ಎಲ್ಲವೂ ಚೆನ್ನಾಗೇ ಇತ್ತು. ಒಳ್ಳೆಯ ಕೆಲಸ, ಕೈತುಂಬ ಸಂಬಳ, ಜೀವನ ಅದೇಗೋ ಸಂತೋಷದಿಂದ ಸಾಗುತ್ತಿತ್ತು. 2011ರಲ್ಲಿ ಪ್ರಿಯಾ ಮನೆಯವರು ಆಕೆಗೆ ಸಂಬಂಧವೊಂದನ್ನ ಗೊತ್ತು ಮಾಡ್ತಾರೆ. ಹೀಗಾಗಿ 2011ರಲ್ಲಿ ಭಾರತಕ್ಕೆ ಹಿಂದಿರುಗಿದ ನಿಮಿಷಪ್ರಿಯ ಮನೆಯವರು ನೋಡಿದ್ದ ಹುಡುಗನೊಂದಿಗೆ ಅರೇಂಜ್ ಮ್ಯಾರೇಜ್ ಆಗುತ್ತಾರೆ. ಮದುವೆಯಾದ ಕೂಡಲೇ ಗಂಡ ಹೆಂಡತಿ ಇಬ್ಬರೂ ಕೂಡ ಯಮನ್ನತ್ತ ಜೀವನ ಕಟ್ಟಿಕೊಳ್ಳಲು ತೆರಳುತ್ತಾರೆ. 2012ರಲ್ಲಿ ಈ ದಂಪತಿಗಳಿಗೆ ಹೆಣ್ಣು ಮಗುವೊಂದು ಜನಿಸುತ್ತೆ. ಈ ಸಂದರ್ಭ ಆರ್ಥಿಕ ತೊಂದರೆಗೆ ಸಿಕ್ಕಿ ಹಾಕಿಕೊಂಡ ಕುಟುಂಬ ಜೀವನ ನಿರ್ವಹಣೆಗೆ ಒದ್ದಾಡುತ್ತೆ. ಆಗ ಗಂಡ ತನ್ನ 2 ವರ್ಷದ ಮಗುವಿನೊಂದಿಗೆ 2014ರಲ್ಲಿ ಭಾರತಕ್ಕೆ ವಾಪಸ್ಸಾಗ್ತಾರೆ. ಅಲ್ಲಿಂದ ನಿಮಿಷ ಪ್ರಿಯಳ ಜೀವನದ ದಿಕ್ಕೇ ಬದಲಾಗುತ್ತೆ. 2014ರಲ್ಲಿ ನಿಮಿಷಪ್ರಿಯ ತಾನು ಮಾಡುತ್ತಿದ್ದ ಕೆಲಸ ತೊರೆದು ಯಮನ್ನಲ್ಲಿ ಸ್ವಂತ ನರ್ಸಿಂಗ್ ಹೋಮ್ ಒಂದನ್ನು ತೆರೆಯುವ ನಿರ್ಧಾರ ಮಾಡುತ್ತಾರೆ. ಆದರೆ ಯಮನ್ ದೇಶದ ನಿಯಮದ ಪ್ರಕಾರ ಆ ದೇಶದಲ್ಲಿ ಹೊಸ ಉದ್ದಿಮೆ ಆರಂಭಿಸಬೇಕಾದರೆ ಆ ದೇಶದ ಪ್ರಜೆಯೊಬ್ಬರನ್ನ ಬಿಸ್ನೆಸ್ ಪಾರ್ಟ್ನರ್ ಆಗಿ ತೆಗೆದುಕೊಳ್ಳಬೇಕು. ಅದರಂತೆ ನಿಮಿಷಪ್ರಿಯ 2015ರಲ್ಲಿ ಟಾಟಲ್ ಅಬ್ದೋ ಮೆಹದಿ ಅನ್ನುವ ಟೆಕ್ಸ್ಟೈಲ್ ವ್ಯಾಪಾರಿಯೊಬ್ಬರನ್ನ ಬಿಸ್ನೆಸ್ ಪಾರ್ಟ್ನರ್ ಆಗಿ ತೆಗೆದುಕೊಳ್ತಾರೆ. ನಂತರ ಅಲ್ ಅಮನ್ ಮೆಡಿಕಲ್ ಕ್ಲಿನಿಕ್ ಎನ್ನುವ 14 ಬೆಡ್ ಕೆಪಾಸಿಟಿಯುಳ್ಳ ನರ್ಸಿಂಗ್ ಹೋಮ್ ಒಂದನ್ನು ತೆರೆಯುತ್ತಾರೆ. 2015ರಲ್ಲಿ ಯಮನ್ನಲ್ಲಿ ಅಂತರ್ಯುದ್ಧ ಆರಂಭವಾಗುತ್ತೆ. ಈ ಸಂದರ್ಭ ಲಕ್ಷಾಂತರ ರೂಪಾಯಿ ಹಣವನ್ನ ಕ್ಲಿನಿಕ್ಕಾಗಿ ಹೂಡಿಕೆ ಮಾಡಿದ್ದರಿಂದ ಆಕೆ ಅಲ್ಲೇ ನೆಲೆಸಲು ನಿರ್ಧರಿಸುತ್ತಾಳೆ. ಇದೇ ಸಂದರ್ಭವನ್ನು ಬಳಸಿಕೊಂಡ ಆಕೆಯ ಬಿಸ್ನೆಸ್ ಪಾರ್ಟ್ನರ್ ಮೆಹದಿ ಆಕೆ ಸಂಪಾದಿಸುತ್ತಿದ್ದ ಹಣವನ್ನ ಲೂಟಿ ಮಾಡೋಕೆ ಶುರು ಮಾಡ್ತಾನೆ. ಈ ವಿಷಯ ಆಕೆಯ ಗಮನಕ್ಕೆ ಬರುತ್ತೆ. ಪ್ರಶ್ನೆ ಮಾಡಿದ ಪ್ರಿಯಾ ಮೇಲೆ ದೈಹಿಕ ಹಲ್ಲೆ ನಡೆಸ್ತಾನೆ ಮೆಹದಿ.
ಅದಷ್ಟೇ ಅಲ್ಲದೆ ಆಕೆಯ ಪಾಸ್ಪೋರ್ಟ್ ಹಾಗೂ ಇನ್ನಿತರ ದಾಖಲೆಗಳನ್ನು ವಶಪಡಿಸಿಕೊಳ್ತಾನೆ. ಜೊತೆಗೆ ಆಕೆಯ ಕುಟುಂಬದೊಂದಿಗೆ ವ್ಯವಹರಿಸೋಕೆ ಕೂಡ ಆತ ನಿರ್ಬಂಧ ವಿಧಿಸ್ತಾನೆ. ಇದರಿಂದ ಮನನೊಂದ ಪ್ರಿಯಾ 2016ರಲ್ಲಿ ಸ್ಥಳೀಯ ಪೊಲೀಸರಿಗೆ ದೂರು ಕೊಡ್ತಾಳೆ. ಆದರೆ ಪೊಲೀಸರು ಆಕೆಗೆ ಸಹಾಯ ಮಾಡೋಕೆ ನಿರಾಕರಿಸ್ತಾರೆ. ತನ್ನ ಪಾಸ್ಪೋರ್ಟ್ ಹಾಗೂ ಇತರ ದಾಖಲೆಗಳನ್ನು ಹಿಂದಿರುಗಿ ಪಡೆಯೋಕೆ ಆಕೆ ಒಂದು ಪ್ಲಾನ್ ಮಾಡ್ತಾಳೆ. 2017ರಲ್ಲಿ ಮೆಹದಿಗೆ ಪ್ರಿಯಾ ಕೆಟಮೈನ್ ಎನ್ನುವ ಅನೆಸ್ಥೇಷಿಯಾ ನೀಡಿ ಪ್ರಜ್ಞೆ ತಪ್ಪಿಸ್ತಾಳೆ. ಆದರೆ ದುರಾದೃಷ್ಟವಶಾತ್ ಮೆಡಿಸಿನ್ನ ಡೋಸ್ ಹೆಚ್ಚಾಗಿ ಆತ ಸತ್ತೇ ಹೋಗ್ತಾನೆ. 2017ರಲ್ಲಿ ಹತ್ಯೆಯ ಆರೋಪದ ಮೇಲೆ ಪ್ರಿಯಾ ಹಾಗೂ ಆಕೆಯ ಸಹಚರರನ್ನ ಬಂಧಿಸಲಾಗುತ್ತೆ. 2018ರಲ್ಲಿ ಶೀಘ್ರ ತನಿಖೆ ನಡೆದು ಆಕೆಗೆ ಮರಣದಂಡನೆ ನೀಡಲಾಗುತ್ತೆ. ನ್ಯಾಯಾಲಯ ವಿಚಾರಣೆಯನ್ನು ಸಂಪೂರ್ಣವಾಗಿ ಅರೇಬಿಕ್ ಭಾಷೆಯಲ್ಲೇ ನಡೆಸುತ್ತೆ. ಇದರಿಂದ ಆಕೆಗೆ ವಾದ ಮಾಡೋಕೆ ಸಾಧ್ಯವಾಗೋದಿಲ್ಲ. ಜೊತೆಗೆ ಆಕೆಗೆ ವಕೀಲರನ್ನು ಕೂಡ ನೇಮಿಸೋಕೆ ಅವಕಾಶ ನೀಡದ ಕಾರಣ ತನಿಖೆ ಸರಿಯಾಗಿ ನಡೆಯದೆ ಆಕೆಗೆ ಶಿಕ್ಷೆ ವಿಧಿಸಲಾಗುತ್ತೆ. 2020ರಲ್ಲಿ ಮರು ವಿಚಾರಣೆ ನಡೆಯುತ್ತೆ. ಆದರೆ ಆಕೆಗೆ ಗಲ್ಲು ಶಿಕ್ಷೆ ಕಾಯಮಾಗುತ್ತೆ. ಅದೇ ವರ್ಷ Save Nimisha Priya International Action Council ಅನ್ನುವ ಸಂಘಟನೆಯನ್ನ ಆಕೆಯ ಕುಟುಂಬಸ್ಥರು ಆರಂಭಿಸಿ ಆಕೆಯ ಬಿಡುಗಡೆಗೆ ಪ್ರಯತ್ನಿಸ್ತಾರೆ. ಆದರೆ ಅದ್ಯಾವುದು ಅಲ್ಲಿನ ನ್ಯಾಯಾಲಯದ ಮುಂದೆ ಏನೂ ಮಾಡೋಕ್ಕೆ ಸಾಧ್ಯವಾಗದೆ ಕೈ ಚೆಲ್ಲಿವೆ. 2023ರಲ್ಲಿ ಯಮನ್ ಸುಪ್ರೀಂ ಕೋರ್ಟ್ ಆಕೆಯ ಅಪೀಲನ್ನ ಮತ್ತೆ ರಿಜೆಕ್ಟ್ ಮಾಡುತ್ತೆ. 2024ರಲ್ಲಿ ಪ್ರಿಯಾ ಗಂಡ ಹಾಗೂ ಆಕೆಯ ತಾಯಿ ಯಮನ್ಗೆ ಭೇಟಿ ನೀಡಿ ಮೆಹದಿಯ ಫ್ಯಾಮಿಲಿಯನ್ನ ಭೇಟಿಯಾಗೋಕೆ ಪ್ರಯತ್ನಿಸಿ ವಿಫಲರಾಗ್ತಾರೆ. 2024ರ ಡಿಸೆಂಬರ್ನಲ್ಲಿ ಈ ಕೇಸ್ ಯಮನ್ನ ಪ್ರೆಸಿಡೆಂಟ್ ಮುಂದೆ ಬರುತ್ತೆ. ಅಲ್ಲಿನ ಪ್ರೆಸಿಡೆಂಟ್ ರಸ್ಲದ್ ಅಲ್ ಅಮಿನಿ ಪ್ರಿಯಾಳ ಗಲ್ಲು ಶಿಕ್ಷೆಯನ್ನ ಮಾನ್ಯ ಮಾಡ್ತಾರೆ. ಹೀಗಾಗಿ 16 ಜುಲೈ 2025ಕ್ಕೆ ಆಕೆಗೆ ಗಲ್ಲು ಶಿಕ್ಷೆ ನಿಗದಿಯಾಗುತ್ತೆ. ಎಲ್ಲ ಪ್ರಯತ್ನಗಳ ನಂತರ ಕೊನೆಯದಾಗಿ ಬ್ಲಡ್ ಮನಿ ಮೂಲಕ ಸುಮಾರು 3 ಕೋಟಿ ರೂಪಾಯಿಗಳನ್ನ ನಿಮಿಷ ಕುಟುಂಬ ಮೆಹದಿ ಫ್ಯಾಮಿಲಿಗೆ ನೀಡೋಕೆ ನಿರ್ಧರಿಸುತ್ತೆ. ಆದರೆ ಮೆಹದಿ ಫ್ಯಾಮಿಲಿ ಇದಕ್ಕೂ ಒಪ್ಪದೆ ತಮ್ಮ ಹಗೆಯನ್ನ ಸಾಧಿಸೋಕೆ ನಿಂತಿದ್ದಾರೆ. ಹೀಗಾಗಿ ಆಕೆಯ ಗಲ್ಲು ಬಹುತೇಕ ಖಚಿತವಾಗಿದೆ. ಗೆಳೆಯರೇ, ಅರಬ್ ದೇಶಗಳಲ್ಲಿ ಮಾಡಿದ ತಪ್ಪಿಗೆ ಶಿಕ್ಷೆ ತುಂಬಾ ಕಠಿಣವಾಗಿರುತ್ತೆ. ಜೀವನದ ಬಗ್ಗೆ ಕನಸು ಹೊತ್ತು ದೂರದ ಊರಿಗೆ ಹೋಗಿದ್ದ ನಿಮಿಷಪ್ರಿಯ ಅಚಾತುರ್ಯದಿಂದ ನಡೆದ ಘಟನೆಗೆ 8 ವರ್ಷ ಜೈಲಿನಲ್ಲಿ ನರಕವಾಸ ಅನುಭವಿಸಿದ್ದಾರೆ. ಇನ್ನೂ ಕೂಡ ಆಕೆಯ ಮೇಲೆ ಮೆಹದಿ ಕುಟುಂಬಕ್ಕೆ ಕನಿಕರ ಬಂದಿಲ್ಲ. ಕೇವಲ 2 ವರ್ಷ ದಾಂಪತ್ಯ ನಡೆಸಿದ್ದ ಆಕೆಯ ಜೀವನವೇ ಅಂತ್ಯವಾಗುವ ಕಾಲ ಸನಿಹವಾಗಿದೆ. ಅದನ್ನು ನೆನೆಸಿಕೊಂಡರೆ ತುಂಬಾ ದುಃಖವಾಗುತ್ತೆ. ಆದರೆ ಅಲ್ಲಿನ ಕಾನೂನು ಏನೂ ಮಾಡದಂತೆ ಕೈ ಕಟ್ಟಿ ಹಾಕಿದೆ. ಇನ್ನು ಮುಂದೆ ಏನಾಗುತ್ತೋ ಕಾದು ನೋಡಬೇಕು.
ದೂರದ ದೇಶಗಳಿಗೆ ಕೆಲಸ ಅರಸಿ ಹೋಗುವ ಯುವಕ ಯುವತಿಯರೇ, ಅಲ್ಲಿನ ಕಾನೂನುಗಳನ್ನು ತಿಳಿದುಕೊಂಡು ನಿಮ್ಮ ಜವಾಬ್ದಾರಿಯನ್ನು ಅರಿತು ಕೆಲಸ ಮಾಡಿ. ಇಲ್ಲದಿದ್ದರೆ ನಿಮಿಷ ಪ್ರಿಯಾಳ ಘಟನೆಯೇ ಮರುಕಳಿಸಬಹುದು. ನೀವು ಮತ್ತು ನಿಮ್ಮ ಫ್ಯಾಮಿಲಿ ಅಷ್ಟೇ ನಿಮ್ಮ ಜೀವನದ ಉದ್ದೇಶವಾಗಿರಲಿ. ಬೇಡದ ವಿಚಾರಗಳಿಗೆ ತಲೆ ಹಾಕದಿರಿ, ತಪ್ಪಿಯೂ ಅಲ್ಲಿನ ಕಾನೂನನ್ನು ಉಲ್ಲಂಘಿಸದಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡುತ್ತಿದ್ದೇವೆ. ಧನ್ಯವಾದಗಳು.